ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಪಗಾವಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ನಾಲ್ಕರ ಆವರಣದಲ್ಲಿ ನಡೆದ ವಿಶ್ವ ಮಾನವ ಬಂಧುತ್ವ ವೇದಿಕೆ ಹಾಗೂ ಶೈಕ್ಷಣಿಕ ಜಾಗೃತ ವೇದಿಕೆ ಆಶ್ರಯದಲ್ಲಿ ಸಂಪಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ನಾಲ್ಕು ಇದರ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದರ ಸವಿನೆನಪಿಗಾಗಿ ನೂತನ ಶಾಲಾ ಕೊಠಡಿ, ದ್ವಾರ ಬಾಗಿಲು, ಅಡುಗೆ ದಾಸ್ತಾನು ಕೊಠಡಿ ಹಾಗೂ ಮೈದಾನದ ಪೇವರ್ಸ್ ಮತ್ತು ಟೈಲ್ಸ್ ಜೋಡಣೆಯ ಉದ್ಘಾಟನೆಯನ್ನು ಕಿತ್ತೂರು ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಾಬಾ ಸಾಹೇಬ ಪಾಟೀಲ್ ರವರು ನೆರವೇರಿಸಿದರು. ಸಾನ್ನಿಧ್ಯವನ್ನು ವೇದಮೂರ್ತಿ ಶಟಸ್ಥಲ ಬ್ರಹ್ಮಚೈತನ್ಯ ವೀರ ಮಹಾಸ್ವಾಮಿಗಳು, ಕಾಟಾಪುರ ಮಠ ಮಹಾಸ್ವಾಮಿಗಳು ಮತ್ತು ಶ್ರೀ ಮ ನಿ ಪ್ರ ಸ್ವ ಪ್ರಭು ನೀಲಕಂಠ ಮಹಾಸ್ವಾಮಿಗಳು, ಮೂರು ಸಾವಿರ ಮಠ ಬೈಲಹೊಂಗಲ ವೇದಮೂರ್ತಿ ಮಹಾಂತಯ್ಯ ಶಾಸ್ತ್ರಿಗಳು, ಆರಿದ್ರ ಮಠದ ಬೈಲಹೊಂಗಲ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಅಧ್ಯಕ್ಷತೆಯನ್ನು ಮಂಜುನಾಥ್ ಶಿಡ್ಲಿವಗೊಳ್ಳ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ರೋಹಿಣಿ ಬಾಬಾ ಸಾಹೇಬ ಪಾಟೀಲ, ನಾನಾ ಸಾಹೇಬ ಪಾಟೀಲ, ಶಂಕರಪ್ಪ ಸಿದ್ನಾಳ್, ಡಾಕ್ಟರ್ ಜಿಪಿ ಪುಟ್ಟಿ ದುಂಡಪ್ಪ ಒಕ್ಕುಂದ, ಎಸ್ಜಿ ಸಿದ್ನಾಳ್, ಹನುಮಂತಪ್ಪ ಶಿರಹಟ್ಟಿ, ತಹಶೀಲ್ದಾರ್ ಬೈಲಹೊಂಗಲ ಶ್ರೀಮತಿ ಮಹಾದೇವಿ ಕುಡವಕ್ಕಲಿಗ, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಶ್ರೀ ಮಹೇಶ್ ಹುಲಿ, ಶ್ರೀಮತಿ ವಿಜಯಲಕ್ಷ್ಮಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಅನಿಲ್ ನೇಸರ್ಗಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಹನುಮಂತ ಶಿಡ್ಲಿವಗೊಳ್ಳ, ಎಸ್ ಎಸ್ಡಿಎಂಸಿ ಮತ್ತು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಎಲ್ಲ ಹಿರಿಯರು, ಅಂಗನವಾಡಿ, ಆರೋಗ್ಯ ಇಲಾಖೆ ಶಿಕ್ಷಕರು, ಸೈನಿಕರು, ರೈತರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಈ ಕಾರ್ಯಕ್ರಮದ ಸವಿನೆನಪಿಗಾಗಿ ಸಂಪಗಾಂವ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹನ್ನೆರಡು ಗ್ರಾಮಗಳ ತಲಾ ಮೂರು ಜನ ಆದರ್ಶ ರೈತರು, ಸೈನಿಕರು ಹಾಗೂ ಶಿಕ್ಷಕರನ್ನು ಆಯ್ಕೆ ಮಾಡಿ ಅವರಿಗೆ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಂಪಗ್ರಾಮ ಗ್ರಾಮದ ಎಲ್ಲ ಶಿಕ್ಷಕರನ್ನು ದಂಪತಿ ಸಮೇತ ಸನ್ಮಾನಿಸಿ ಸೇವಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸಂಪಗಾಂವ ಚಿಕ್ಕಬಾಗೇವಾಡಿ ಹನ್ನಿಕೇರಿ ಕ್ಲಸ್ಟರ್ನಲ್ಲಿ ಸಲ್ಲಿಸುತ್ತಿರುವ ಆದರ್ಶ ಶಿಕ್ಷಕರನ್ನು ಗುರುತಿಸಿ ಅವರಿಗೆ ಅಕ್ಷರಮಾತೆ ಸಾವಿತ್ರಿಬಾಯಿ ಫುಲೆ ದಂಪತಿ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ನಂತರ ಸಾಯಂಕಾಲ ಶಾಲಾ ಮಕ್ಕಳಿಂದ ಮನೋರಂಜನೆ ಕಾರ್ಯಕ್ರಮಗಳು ಜನರ ಮನಸೆಳೆದವು. ಪ್ರಧಾನ ಗುರುಗಳಾದ ಎಸ್ ಡಿ ಗಂಗಣ್ಣನವರ ಸ್ವಾಗತ ಮಾಡಿದರು. ಶ್ರೀಕಾಂತ್ ಉಳ್ಳೆಗಡ್ಡಿ, ಬಿಎಸ್ ಮೇಲಿನಮನಿ, ಡಿವಿ ಗೌಡಪ್ಪನವರ್, ಬಿಎಸ್ ಚಿವಟಗುಂಡಿ, ಜಿಟಿ ನಾಗನಗೌಡರ್, ವೀರೇಶ ಚರಂತಿ ಮಠ ಸರ್ ಕಾರ್ಯಕ್ರಮದ ನಿರ್ವಹಣೆ ಮಾಡಿದರು. ವಿಶ್ವ ಮಾನವ ಬಂಧುತ್ವ ವೇದಿಕೆ ಹಾಗೂ ಶೈಕ್ಷಣಿಕ ಜಾಗೃತಿ ವೇದಿಕೆ ಆಶ್ರಯದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ನಾಲ್ಕು ಇದರ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ವರದಿ ರುದ್ರಪ್ಪ ಹೆಬ್ಬಳ್ಳಿ, prajapower Tv.
ಸ್ವಾಗತಿಸಬೇಕಾಗಿ ವಿನಂತಿ.
ಇನ್ನು ಪುಟ್ಟ ಗ್ರಾಮದಲ್ಲಿ ಅತ್ಯಂತ ಬಡತನದಿಂದ ವಿದ್ಯಾರ್ಥಿ ಜೀವನವನ್ನು ಸಾಗಿಸಿ ಅತ್ಯಂತ ಪ್ರತಿಷ್ಠಿತ ಬೆಂಗಳೂರಿನ ಬಿ ಎಸ್ ಎನ್ ಎಲ್ ನಲ್ಲಿ ಇಂಜಿನಿಯರ್ ಆಗಿ ಕಾರ್ಯವನ್ನು ಮಾಡುತ್ತಾ ಇವತ್ತು ಸಂಪಗಾಂವ್ ಗ್ರಾಮದ ಎಸ್ ಎಸ್ ಎಲ್ ಸಿ ಒಳಗ ಯಾರು ಪ್ರಥಮವಾಗಿ ಬರ್ತಾರ ಅವರಿಗೆ ಒಂದು ತೊಲಿ ಬಂಗಾರ. ಹೋದ ವರ್ಷ ಅರ್ಧ ತೊಲಿ ಬಂಗಾರ ಕೊಟ್ಟಿದ್ರು, ಈ ವರ್ಷ ಒಂದು ತೊಲಿ ಬಂಗಾರ. ಅದರ ಜೊತೆಗೆ ಇಡೀ ಶಾಲೆ ಆರ್ ಎಸ್ ಪ್ರೌಢ ಶಾಲೆಯ ಎಲ್ಲ ಕಾರ್ಯಕ್ರಮಗಳಿಗೆ ಅನ್ನಪ್ರಸಾದವನ್ನು ನೋಡುವ ನೀಡುವ ಮುಖಾಂತರ ಎಲ್ಲ ಜನರನ್ನ ಜಾಗೃತಗೊಳಿಸ್ತಕ್ಕಂಥ ಕಾರ್ಯವನ್ನ ಅವರು ಮಾಡ್ತಾ ಇದ್ದಾರೆ. ಅಂತ ಮಹಿಳೆಯರು ಈ ಒಂದು ಸಣ್ಣ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಬೆಂಗಳೂರಿನಿಂದ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಆ ಮಹಿಳೆಯರಿಗೆ ನಮ್ಮ ಉದಯ ಹಿರೇಮಿತ್ರಿಯವರು ಪುಷ್ಪವನ್ನು ನೀಡಿ ಅವರಿಗೆ ಸ್ವಾಗತವನ್ನು ಮಾಡಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ನಮ್ಮ ದುಂಡಪ್ಪ ಒಪ್ಪಂದ್ರವರಿಗೆ. ಇನ್ನು ನಮ್ಮ ಮತ್ತೋರ್ವ ಹಿರಿಯ ಸದ ಇನ್ನು ಈ ಕಾರ್ಯಕ್ರಮದ ಕ್ರಿಯಾಶೀಲ ಅಧ್ಯಕ್ಷರು, ಶಾಲೆಯನ್ನು ದತ್ತು ಪಡೆದ ದಾನಿಗಳು ಸನ್ಮಾನ್ಯ ಶ್ರೀ ಮಂಜುನಾಥ್ ಶಿಡ್ಲೆಗೌಡರವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ಸಾಂಪ್ರದಾಯಿಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ನಮ್ಮ ಶಾಲೆಯ ಡಿ ವಿ ಗೌಡಪ್ಪನವ್ರ ಸರ್ ಅವರಿಗೆ ಸ್ವಾಗತವನ್ನು ಮಾಡಿ ಪುಷ್ಪವನ್ನು ನೀಡಬೇಕಾಗಿ ವಿನಂತಿ. ಇನ್ನು ನಮ್ಮೆಲ್ಲರ ನಮ್ಮೆಲ್ಲರ ಅಕ್ಕ ಮಾತೋಶ್ರೀ, ಇಡೀ ಸಂಪೂರ್ಣ ಜನಪ್ರಿಯ ಜಿಲ್ಲಾ ಪಂಚಾಯತ್ ಸದಸ್ಯರೆಂದೇ ಖ್ಯಾತಿಯನ್ನು ಹೊಂದಿರತಕ್ಕಂಥ ಸನ್ಮಾನ್ಯ ಬಾಬಾ ಸಾಹೇಬ ಸಾಹೇಬ್ ಪಾಟೀಲ್ ರವರ ಗೆಲುವಿಗೆ ಹೆಗಲುಕೊಟ್ಟು ದುಡಿದು ಈ ಕಿತ್ತೂರು ನಾಡಿನ ಚೆನ್ನಮ್ಮನಂತೆ ಕಂಗೊಳಿಸಿರ್ತಕ್ಕಂಥ ಸಹೋದರಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ರವರನ್ನು ಕೂಡ ನಾವು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡಿಕೊಳ್ತಾ ನಮ್ಮ ಎಸ್ ಡಿ ಎಂ ಸಿ ನಮ್ಮ ದೊಡಮನಿ ಅಕ್ಕವರವರಿಗೆ ಪುಷ್ಪವನ್ನು ನೀಡಿ ಸ್ವಾಗತವನ್ನು ಮಾಡಬೇಕಾಗಿ ವಿನಂತಿ. ಇನ್ನು ನಮ್ಮ ನಾನಾ ಸಾಹೇಬ್ ಪಾಟೀಲ್ ರವರು ಕಾರ್ಯಕ್ರಮಕ್ಕೆ ಶುಭ ಕೋರಿ ಪ್ರಸಾದ ಭೋಜನವನ್ನು ಸವಿದು ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ಮತ್ತೊಂದು ಕಾರ್ಯಕ್ರಮಕ್ಕೆ ಅಣಿಯಾಗಿದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತವನ್ನು ಮಾಡ್ತಾ, ಇನ್ನು ನಮ್ಮೂರಿನ ಹಿರಿಯರು, ಶಿಕ್ಷಣ ಪ್ರೇಮಿಗಳು, ಆರ್ ಎಸ್ ಪ್ರೌಢ ಶಾಲೆಯ ಚೇರ್ಮನರು, ಈ ಶಾಲೆಗೆ ಸುಮಾರು ಐದು ಸಾವಿರ ರೂಪಾಯಿಗಳ ದೇಣಿಗೆಯನ್ನ ನೀಡಿ ಠೇವಣಿ ಇಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಂಕರಪ್ಪಣ್ಣ ಸಿದ್ದಾಳರವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ, ನಮ್ಮ ಮಂಜುನಾಥ್ ಬೈಲಾಪುಗಳು ಸರ್ ಅವರು ಅವರಿಗೆ ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ವಿನಂತಿ.
ಶ್ರೀಶೈಲ ಹಿರೇನೆತ್ರಿ ಅವರು. ಇನ್ನು ಬಹಳ ಸಂತೋಷದಿಂದ ನಾವು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂತ ಒಂದು ಶಾಲೆಯ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ ಮಂಜುನಾಥ್ ಸಿಡ್ಲೇಗಳವರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ನಮ್ಮ ಅನಿಲ ನೇಸರ್ಗಿ ಆಗಿರ್ಬೋದು, ಶ್ರೀಕಾಂತ್ ಅಲ್ಕಿ ಆಗಿರ್ಬೋದು, ಅದಕ್ಕಿಂತ ಪೂರ್ವದಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಎಲ್ಲ ಆಡಳಿತ ಮಂಡಳಿಯವರು, ಅದರ ಜೊತೆಗೆ ಎಲ್ಲ ಎಸ್ ಡಿ ಎಂ ಸಿ ಅವರು ಬಹಳಷ್ಟು ಮುತುವರ್ಜನ ವಹಿಸಿ ಈ ಶಾಲೆಗೆ ಎನ್ ಆರ್ ಜಿ ಯೋಜನೆಗಳಲ್ಲಿ ಸುಮಾರು ಮೂವತ್ತು ಲಕ್ಷಗಳನ್ನ ಮಂಜೂರಾತಿಯನ್ನು ಮಾಡುವ ಮುಖಾಂತರ, ತದನಂತರ ಮೊನ್ನೆ ಸನ್ಮಾನ್ಯ ಶಾಸಕರು ಎರಡು ಕೊಠಡಿಗಳನ್ನ ಇಲ್ಲಿ ಮಂಜೂರು ಮಾಡುವ ಮುಖಾಂತರ, ಜೊತೆಗೆ ಇಲ್ಲಿ ಟೈಲ್ಸ್ಗಳನ್ನ, ಫ್ಲೇವರ್ಸ್ಗಳನ್ನ, ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಮಾಡಿ ಈ ಭಾಗದ ಬಡ ವಿದ್ಯಾರ್ಥಿಗಳ ಕನಸು ನನಸು ಮಾಡಲಿಕ್ಕೆ ತಮ್ಮನ್ನು ತಾವು ತೋಡಿಸಿಕೊಂಡಿರ್ತಕ್ಕಂಥ ಒಂದು ಮಹತ್ತರವಾದ ದಿನಮಾನಗಳಲ್ಲಿ ಇದಕ್ಕೆ ಇಪ್ಪತ್ತೊಂದು ವರ್ಷಗಳ ಇಪ್ಪತ್ತೈದು ವರ್ಷಗಳ ಪೂರೈಕೆಯಾಗಿ ರಜತ ಮಹೋತ್ಸವವನ್ನು ಆಚರಿಸ್ತಕ್ಕಂಥ ಒಂದು ಹಂತಕ್ಕೆ ಬಂದು, ಕಳೆದ ವರ್ಷವೇ ಆ ಕಾರ್ಯ ನಡಿಬೇಕಾಗಿತ್ತು. ಕಾಮಗಾರಿಗಳು ಪೂರ್ಣ ಆಗದೇ ಇದ್ದ ಹಿನ್ನೆಲೆಯೊಳಗ ಈ ವರ್ಷ ಅದನ್ನ ಮಾಡುವ ಮುಖಾಂತರ ವಿಶ್ವ ಮಾನವ ಬಂಧುತ್ವ ವೇದಿಕೆ ಹಾಗೂ ಶೈಕ್ಷಣಿಕ ಜಾಗೃತಿ ವೇದಿಕೆಯ ಎಲ್ಲ ಹಿರಿಯ ಪದಾಧಿಕಾರಿಗಳು, ಈ ಶೈಕ್ಷಣಿಕ ಜಾಗೃತಿ ವೇದಿಕೆ ಒಳಗೆಲ್ಲ ನಮ್ಮೂರಿನ ಎಲ್ಲ ಪ್ರತಿಷ್ಠಿತ ಗೌರವಾನ್ವಿತ ವರಸಂಗ್ ಸರ್ ಆಗಿರ್ಬೋದು, ದುಂಡಪ್ಪಣ್ಣ ಒಕ್ಕುಂದ ಆಗಿರ್ಬೋದು, ಡಾಕ್ಟರ್ ಪುಟ್ಟಿಯವರು, ಜಿಲ್ಲಾ ನೌಕರ ಸಂಘದ ಅಧ್ಯಕ್ಷರಾದ ಎಸ್ ಜಿ ಸಿದ್ನಾಳ್ರವರ ಮಾರ್ಗದರ್ಶನದೊಳಗ ನಮ್ಮೂರಿನಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡಿಕೊಂಡು ಶೈಕ್ಷಣಿಕ ಜಾಗೃತಿ ವೇದಿಕೆ, ಅದರ ಜೊತೆಗೆ ಸನ್ಮಾನ್ಯ ಬಡವರ ಬಂಧು, ನಿಜವಾಗ್ಲೂ ಮಂಜುನಾಥ್ ಸಿಡ್ಲೇಗಳವರ ಬಗ್ಗೆ ನಾವು ಹೇಳಲೇಬೇಕಾಗ್ತದ. ಬಡವರ ಬಂಧು, ದೀನ ದಲಿತರ ನಾಯಕ ಯಾರು ಇದ್ರ ಅದು ಮಂಜುನಾಥ್ ಸಿಡ್ಲೇಗೌಡರವರು ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾನಿಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಸುಮಾರು ಸುಮಾರು ಎರಡು ಲಕ್ಷ ರೂಪಾಯಿಗಳ ದೇಣಿಗೆ ಮುಖಾಂತರ ಉಚಿತವಾದ ಒಂದು ಸಮವಸ್ತ್ರ ಆಗಿರ್ಬೋದು, ಪಠ್ಯ ಪುಸ್ತಕ, ಇದು ನೋಟ್ಬುಕ್ ಆಗಿರ್ಬೋದು, ಸ್ಕೂಲ್ ಬ್ಯಾಗ್ಗಳನ್ನು ಕೊಡುವ ಮುಖಾಂತರ ಈ ಶಾಲೆಯಲ್ಲಿ ಸುಮಾರು ಏಳು ನೂರ ಎರಡು ನೂರ ಹದಿನೇಳು ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿಗಳು ಇಲ್ಲಿ ಕಲಿಯುವಂತಹ ಒಂದು ಸದಾವಕಾಶ ಬಂದಿರತಕ್ಕಂಥದ್ದು ಅವರು ಉದಾತ್ತವಾಗಿರ್ತಕ್ಕಂಥ ದೇಣಿಗೆ ಮುಖಾಂತರ ಆಕರ್ಷಣೆಗೊಂಡು ಎಲ್ಲ ಪಾಲಕರು, ಪೋಷಕರು ಇಲ್ಲಿ ಶಾಲೆಗೆ ದಾಖಲೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ನಿಮ್ಮೆಲ್ಲರ ಸುದೈವ ಇಲ್ಲಿ ಇರ್ತಕ್ಕಂಥ ಎಲ್ಲ ಕ್ರಿಯಾಶೀಲ ಶಿಕ್ಷಕರು ಒಬ್ಬರಿಗಿಂತ ಒಬ್ಬರು.
ಜಾಗೃತ ವೇದಿಕೆಯ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಶಾಲೆಯ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಪ್ರಯುಕ್ತ ನೂತನವಾಗಿ ನಿರ್ಮಾಣವಾದಂಥ ಶಾಲಾ ಕೊಠಡಿಯ ದ್ವಾರ ಬಾಗಿಲ, ಅಡುಗೆ ದಾಸ್ತಾನು ಕೊಠಡಿ ಹಾಗೂ ಇಲ್ಲಿ ಮೈದಾನದಲ್ಲಿ ಅಳವಡಿಸಿದಂಥ ಪೇವರ್ಸ್ ಟೈಲ್ಸ್ ಜೋಡಣೆ ಹಾಗೂ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಸಮಾರಂಭ, ಅದರ ಜೊತೆಗೆ ದಾನಿಗಳಿಗೆ ಹಾಗೂ ಸಾಧಕರಿಗೆ ಸಾವಿತ್ರಿಬಾಯಿ ಫುಲೆ ಸೇವಾರತ್ನ ಪ್ರಶಸ್ತಿ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ. ಇದರ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ವೇದಮೂರ್ತಿ ಷಡಕ್ಷರ ಬ್ರಹ್ಮಿ ಚನ್ನವೀರ ಮಹಾಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರಗಳನ್ನು ಹೇಳ್ತಾ, ಕಾರ್ಯಕ್ರಮದಲ್ಲಿ ಇನ್ನೋರ್ವ ಸಾನ್ನಿಧ್ಯ ವಹಿಸಿದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮನ್ ಪ್ರಭು ನೀಲಕಂಠ ಮಹಾಸ್ವಾಮೀಜಿಯವರ ಪಾದಗಳಿಗೆ ಕೂಡ ನಮಸ್ಕಾರಗಳನ್ನು ಹೇಳ್ತಾ, ವೇದಮೂರ್ತಿ ಶ್ರೀ ಮಾತಯ್ಯ ಆರಾಧ್ಯ ಮಠ ಅಜ್ಜನವರ ಪಾದಗಳಿಗೆ ಕೂಡ ನಮಸ್ಕಾರ ಹೇಳ್ತಾ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಮಂಜುನಾಥ್ ಸಿದ್ಲೇವುಗಳವರೇ, ಅತಿಥಿಗಳಾಗಿ ಆಗಮಿಸಿದಂಥ ಹಿರಿಯರಾದಂಥ ಶಂಕರಪ್ಪಣ್ಣ ಸಿದ್ನಾಳ್ ಅವರೇ, ಡಾಕ್ಟರ್ ಬಿ ಬಿ ಪುಟ್ಟಿ ಅವರೇ, ರೋಹಿಣಿ ಪಾಟೀಲ್ ಅವರೇ, ಗುರಿಕಾರ್ ಅವರೇ ಹಾಗೂ ದುಂಡಪ್ಪಣ್ಣ ಒಕ್ಕೊಂದವರೇ, ನೇಸರ್ಗಿ ಅವರೇ ಹಾಗೂ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಸಿಡ್ಲೇವುಗಳವರೇ, ಅವರಿವ್ರು ಅನ್ನೋದೇ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ನನ್ನ ಶಿಕ್ಷಕ ಬಾಂಧವರೇ, ಮಿತ್ರರೇ, ಹಾಗೂ ಇಲ್ಲಿ ನಡೆದಂಥ ಯಾವತ್ತೂ ರೈತ ಬಾಂಧವರೇ, ಸೈನಿಕರೇ, ಇವತ್ತು ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನನ್ನ ಒಂದು ನಿದರ್ಶನ ಇದೆ. ಸುಮಾರು ಒಂದು ಎರಡು ಎರಡೂವರೆ ವರ್ಷ ಹಿಂದ್ಗಡೆ ಈ ಶಾಲೆ ಬಂದು ನೋಡಿದ್ರೆ ಬಹುತೇಕ ಈ ಪಿಕ್ಚರ್ ಗೊತ್ತಾಗ್ತಿರ್ಕಿಲ್ಲ ನಿಮ್ಗೆ. ಇದು ಎಲ್ಲಿ ಬೇಕಲ್ಲಿ ನೀರು ನಿಂದ್ರದು, ಹೈಂದಿಗಳು ಅಡ್ಡಾಡ್ತಿದ್ವು, ಯಾವುದೂ ಒಂದು ಕೊಠಡಿ ಸುಸ್ಥಿತಿಯಲ್ಲಿದ್ದಿರ್ಕಿಲ್ಲ. ಒಂದಿಬ್ಬರು ಯುವಕರು ಅಥವಾ ಒಬ್ಬ ಮುಖ್ಯೋಪಾಧ್ಯಾಯ ಮನಸ್ಸು ಮಾಡಿದ್ರೆ ಆ ಶಾಲೆಯ ರೂಪ ಹೆಂಗೆ ಬದಲಿಸ್ಬೋದು ಅನ್ನುವಂಥದ್ದನ್ನು ಇಲ್ಲಿ ಇದರ ನಿದರ್ಶನ. ಅದನ್ನು ಮನಸ್ಸು ಮಾಡಿ ರಾಜಕಾರಣಿಗಳು ಅಂತಕ್ಕೂ ಹೋಗ್ಬೇಕು, ಜನಪ್ರತಿನಿಧಿಗಳು ಅಂತಕ್ಕೂ ಹೋಗ್ಬೇಕು, ದಾನಿಗಳಂದ್ಮೇಲೆ ತಗೊಳ್ಳುವಂಥ ಶಕ್ತಿನೂ ಇರ್ಬೇಕಾಗ್ತದೆ. ಬರೀ ಎಲ್ಲರೂ ಅದೇನಂತ ಹೋಗಿ ದಾನಿಗಳು ಕೇಳಿದ್ರೆ ಕೊಡೋದಲ್ಲ, ಏನಾರ ಮಾಡಿ ತೋರಿಸ್ಬೇಕು, ತಾವಾಗೆ ಬಂದು ಕೊಡ್ತಾರೆ.
ಮಾಡಿ ತೋರಿಸೋ ಮಟ್ಟ ಕೊಡೋದಿಲ್ಲ. ಯಾಕಂದ್ರೆ ಅದು ನಾವು ಕೊಟ್ಟಂಥ ದೇಣಿಗೆ ಸರಿಯಾದ ರೂಪದಲ್ಲಿ ಹೋಗ್ತೈತೋ ಇಲ್ಲೋ ಅನ್ನುವಂಥದ್ದು ಭಾಳಷ್ಟು ಮಂದಿಗೆ ಈಗಿನ ಕಾಲಮಾನದಾಗ ಇದೈತಿ. ಆದ್ರೆ ಸುಮಾರು ಒಂದು ಎರಡು ಎರಡೂವರೆ ವರ್ಷ ತಗೊಂಡ ಸುಮಾರು ಒಂದ ಕೋಲೆ ಇತ್ತು, ಒಂದು ಎರಡು, ಆಮೇಲೆ ಒಂದು ತಗೊಂಡ್ರೆ, ಆಮೇಲೆ ಒಂದು ತಗೊಂಡ್ರು, ಆರ್ ಒ ವಾಟರ್ ಮಾಡ್ಕೊಂಡ್ರು, ಪೇವರ್ಸ್ ಒಂದು ತಗೊಂಡ್ರು, ಗೇಟ್ ತಗೊಂಡು ಎಲ್ಲ ಒಂದೊಂದು ಹಂತ ಹಂತವಾಗಿ ಸಣ್ಣಗೆ ಎಲ್ಲ ಮುಗಿಸ್ಕೊಂಡ್ ಬಂದರು. ಬಹುತೇಕ ಇದೊಂದು ಮಾಡೆಲ್ ಆಗಿ ಹೋಗ್ಬೇಕು. ಯಾವುದು ಪ್ರೈವೇಟ್ ಶಾಲೆಗೆ ಇವತ್ತು ಇವತ್ತು ನೋಡಿದ್ರೆ ನೀವು ಕಂಪೇರ್ ಮಾಡಿದ್ರು ಇದೈತೆ ಅಲ್ಲಿಯೂ, ಇದಕ್ಕಿಂತ ಹೆಚ್ಚಿಂದ ಏನಿಲ್ಲ. ಬಹುತೇಕ ಈ ಶಾಲೆ ನೋಡಿ ಯಾವ್ದಾರು ಒಂದು ಪ್ರೈವೇಟ್ ಶಾಲೆ ಕಂಪೇರ್ ಮಾಡಿದಾಗೂ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿಯೂ ಏನೈತಿ, ಈ ನಮ್ಮ ಸರ್ಕಾರಿ ಶಾಲೆಗೆ ಎಲ್ಲ ಐತಿ. ಮತ್ತು ಅವ್ರಿಗಿಂತ ಚಲೋ ಕಲಿಸೋ ಟೀಚರ್ಸ್ ಅದಾರ ಇಲ್ಲಿ, ಒಂದು ಅಡ್ವಾಂಟೇಜ್ ಅಂದ್ರೆ. ಅದಕ್ಕೆ ದಯಮಾಡಿ ಇದ್ದಂಥ ಈಗ ನೋಡತ್ತೀರಿ ಈ ಶಿಕ್ಷಣ ಮಟ್ಟ ಎಲ್ಲಿಗೆ ಹೋಗತೈತಿ ಏನೈತೆ ಅನ್ನೋದು ಬಹುತೇಕ ಭಾಳಷ್ಟು ಮಂದಿ ಗೊತ್ತಿಲ್ಲ. ಆದ್ರೆ ಪ್ರಾಥಮಿಕ ಹಂತದಲ್ಲಿ ಆ ಭದ್ರವಾದಂಥ ಬುನಾದಿ ಆ ಮಕ್ಕಳಿಗೆ ಹಾಕಿದ್ರೆ ನಿಮಗೆ ಅವರ ಬರುವಂಥ ದಿವಸದೊಳಗೆ ಒಳ್ಳೆ ಪ್ರಜೆಗಳಾಗಿ ಹೊರಬೀಳಕ್ಕೆ ಸಾಧ್ಯ ಐತಿ. ಇಲ್ದಿದ್ರೆ ಏನಾಗ್ತದೆ, ಫೌಂಡೇಶನ್ ನೀವು ಸರಿಯಾಗಿ ಹಾಕದಿದ್ರೆ ಬಿಲ್ಡಿಂಗ್ ಸರಿ ಹೋಗೋದಿಲ್ಲ, ಒಂದು ಎರಡು ಮೂರು ವರ್ಷ ಬೀಳ್ತದೆ. ಆ ನಿಟ್ಟಿನಲ್ಲಿ ಮತ್ತೆ ಈ ಪ್ರಾಥಮಿಕ ಹಂತದಲ್ಲಿ ತಯಾರು ಮಾಡಿ ಕಳಿಸಿರಂದ್ರೆ ಹೈಯರ್ ಪ್ರೈಮರಿ ಆಯ್ತು, ಕಾಲೇಜ್ ಆಯ್ತು, ಮತ್ತು ಯಾವ್ದಾದ್ರು ಗ್ರ್ಯಾಜುಯೇಷನ್ಗೆ ಹೋದಾಗ ಆ ಗ್ರಾಸ್ಪಿಂಗ್ ಪವರ್ ಆಯ್ತು, ಅವಕ್ಕೆ ತಿಳುವಳಿಕೆ ಮಟ್ಟ ಕೂಡ ಹೆಚ್ಚಾಗಿ ಅವಕ್ಕೆ ಮುಂದೆ ಓಡಕ್ಕೆ ಸಾಧ್ಯ ಆಗ್ತೈತಿ. ಆ ನಿಟ್ಟಿನಲ್ಲಿ ಬಹುತೇಕ ಸಂಪಗಾಂವದ ಈ ಹಿರಿಯ ಸರ್ಕಾರಿ ಪ್ರಾಥಮಿಕ ಶಾಲೆ ನಾಲ್ಕು ಈ ಇದು.